ನಮಸ್ಕಾರ, ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇವತ್ತಿನ ಕಾರ್ಯಕ್ರಮದಲ್ಲಿ ಇವತ್ತಿನ ದಿನದ ವಿಶೇಷತೆ ಏನಿದೆ ಅನ್ನೋದನ್ನ ಹಾಗೆ ಒಂದು ರೆಮಿಡಿ ಕೂಡ ತಿಳಿಸ್ಕೊಡ್ತಾರೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ಯಾವ ವಿಚಾರದ ಬಗ್ಗೆ ಅನ್ನೋದನ್ನ ಕಾರ್ಯಕ್ರಮದಲ್ಲಿ ಹೇಳ್ತಾ ಹೋಗ್ತೀವಿ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
25ನೇ ತಾರೀಕು ಇವತ್ತು ಹೇಗಿದೆ ಇವತ್ತಿನ ದಿನ? ಇವತ್ತು ಕೂಡ ವೃಶ್ಚಿಕ ರಾಶಿ ಇದೆ. ಕಳೆದ 3 ದಿನ ವೃಶ್ಚಿಕ ರಾಶಿನೇ ಇರುತ್ತೆ ಅಂತ ಹೇಳಿದ್ರಿ.
ಹೌದು
ಸಾಮಾನ್ಯವಾಗಿ ರಾಶಿ ಅದೇ ಇರೋದ್ರಿಂದ ವಿಚಾರಗಳು ಹಾಗೆ ಇರುತ್ತೆ, ಬಟ್ ಡೇಟ್ ಚೇಂಜ್ ಆಗಿದೆ ಕೂಡ. ಸೊ ಇವತ್ತಿನ ದಿನದಲ್ಲಿ ಏನೆಲ್ಲ ಆಗ್ಬೋದು, ಏನು ವಿಶೇಷತೆ ಅಂತ ಅದನ್ನ ಹೇಳೋದಾದ್ರೆ?
ನೋಡಿ, ಉತ್ತರಾಷಾಢ ನಕ್ಷತ್ರ ಬರುತ್ತೆ ಇವತ್ತು. ಅಂದರೆ ಸೂರ್ಯನ ಒಂದು ನಕ್ಷತ್ರ ಬರುತ್ತೆ ಇವತ್ತು. ನಕ್ಷತ್ರ ಮಾತ್ರ ಚೇಂಜ್ ಆಗುತ್ತೆ, ಆದರೆ ರಾಶಿ ಚೇಂಜ್ ಆಗಲ್ಲ. 2.5 ದಿನ ಚಂದ್ರ ಅಲ್ಲೇ ಇರ್ತಾನೆ. ಸೊ ಅದೇ ರಿಸಲ್ಟ್ ಇರುತ್ತೆ ಅಂತ ನಾನು ಫಸ್ಟ್ ಡೇನೇ ಹೇಳಿದೆ.
ಹೌದು,
ಅದೇ ರೀತಿ ನಾನು ಹೇಳ್ತಾ ಇದ್ದೆ ನೋಡಿ, ಈ ಒಂದು ತಿಂಗಳಲ್ಲಿ ಇದು ಒಂದು ಡೇಂಜರಸ್ ತಿಂಗಳು. ಇದೇ ತಿಂಗಳಲ್ಲಿ ತುಂಬ ಜನನ ಕಳ್ಕೊಳ್ತೀವಿ. ಅದರಲ್ಲೂ ನಾನು 26, 27, 28 ಈ ಸಾಲು ಸಾಲು ಡೇಟ್ ಹೇಳ್ಕೊಂಡು ಬಂದೆ. ಅದೇ ರೀತಿ ನಮ್ಮ ಒಬ್ಬ ಸಿನಿಮಾ ನಟರು ನೋಡಿ, ಖ್ಯಾತ ಸಿನಿಮಾ ನಟರು, ಅವರನ್ನು ಕೂಡ ನಾವು ಕಳ್ಕೊಂಡಿದ್ದೀವಿ.
ಸಿನಿಮಾ ಹೌದು.
ಧರ್ಮೇಂದರ್ ಅವರನ್ನ ಕಳ್ಕೊಂಡಿದ್ದೀವಿ. ಅದು ಕೂಡ ನಾನು ಹೇಳಿದೆ ಅಲ್ವಾ, ಯಾವುದಾದ್ರೂ ಒಂದು ಅವರು ಏನೇ ಆಗಿರ್ಬೋದು, ಯಾವುದಾದ್ರೂ ಒಂದು ವ್ಯಕ್ತಿನ ಕಳ್ಕೊಳ್ತೀವಿ ನಾವು, ಯಾವುದಾದ್ರೂ ಒಂದು ವ್ಯಕ್ತಿನ ಲಾಸ್ ಮಾಡ್ಕೊಳ್ತೀವಿ, ಬಿಗ್ ನ್ಯೂಸ್ ಆಗುತ್ತೆ, ಯಾರನ್ನಾದರೂ ಕಳ್ಕೊಳ್ಬೋದು ಅಂತ. ಆದರೂ ಇನ್ನೂ ಕಾಲ ಮಿಂಚಿಲ್ಲ. ಇನ್ನು 29 ಅನ್ನೋ ಡೇಟ್ ಇದೆ, 28 ಅನ್ನೋ ಡೇಟ್ ಇದೆ, ಇವತ್ತು 25. ಸೊ 25 ಅಂದಾಗ 7 and 9 combination ಬರುತ್ತೆ. ಟೋಟಲ್ ಮಾಡಿದಾಗ 9 ಬರುತ್ತೆ. ಸೊ ಇವತ್ತು ಕೂಡ ಏನಂತ ಒಳ್ಳೆ ದಿನ ಅಲ್ಲ, ಇವತ್ತು ಕೂಡ ಏನು ಬೇಕಾದರೂ ನಡಿಬೋದು. ಯಾಕಂದರೆ ತುಂಬ ಇನ್ಸಿಡೆಂಟ್ಗಳು ಈ ವಾರದಲ್ಲಿ, ಹೋದ ವಾರನೂ ನಡೆದಿತ್ತು, ಈ ವಾರದಲ್ಲಿ ಇದೇ ಡೇಟ್ಗಳಲ್ಲಿ ನಡೀತಿದೆ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿರಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನೋಡಿ, ಉತ್ತರಾಷಾಢ ನಕ್ಷತ್ರ ಅಂತ ಬಂದಾಗ ಸೂರ್ಯನಿಗೆ ಸಂಬಂಧಪಟ್ಟಂತಹ ನಕ್ಷತ್ರ. ಉತ್ತರಾಷಾಢ ನಕ್ಷತ್ರ ಅಂದಾಗ ನಾವು ಆ ಸೂರ್ಯ ಬಂದು ನಮಗೆ ಸಿಂಹರಾಶಿಗೆ ಅಧಿಪತಿಯಾಗಿರ್ತಾರೆ. ಹಾಗಾಗಿ ಸಿಂಹ ರಾಶಿಯ ಅಧಿಪತಿ ಸೂರ್ಯ ಇವಾಗ ವೃಶ್ಚಿಕ ರಾಶಿಯಲ್ಲಿ ಕುಜನ್ ಜೊತೆ ಇರ್ತಾರೆ. ವೃಶ್ಚಿಕ ರಾಶಿಯಲ್ಲಿ ಕುಜ ಸ್ವಂತ ಮನೆಯಲ್ಲಿ ಕುಜನ್ ಜೊತೆ ಇದ್ದಾಗ ಎಲ್ಲೋ ಕೆಲವೊಂದು ಕಡೆ ಏನಾಗುತ್ತೆ, ವೃಶ್ಚಿಕ ರಾಶಿಯವ್ರಿಗೂ ಸರಿ, ಅದು ಬಿಟ್ಟು ನೋಡಿ ವೃಶ್ಚಿಕ ರಾಶಿ ಸಿಂಹರಾಶಿ, ಸಿಂಹ ರಾಶಿಯಾಧಿಪತಿ ಸಿಂಹರಾಶಿಗೆ 4ನೇ ಮನೇಲಿ ಬಂದಾಗ ಸಿಂಹರಾಶಿಯವ್ರಿಗೆ ಈ ಒಂದು ಟೈಮಲ್ಲಿ ಮನೆ, ಮಠ, ಪ್ರಾಪರ್ಟಿ ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಸಿಂಹರಾಶಿಯವ್ರಿಗೆ ಆಲ್ರೆಡಿ ಟೈಮ್ ಕೆಟ್ಟಿದೆ ಅಂತ ಹೇಳ್ತಾ ಬಂದೆ. ಮುಖ್ಯವಾಗಿ ಅವ್ರಿಗೆ ಗುರು 12ನೇ ಮನೇಲಿದ್ದಾರೆ, ಕೇತು ಕೇತು ಅದೇ ರಾಶಿಯಲ್ಲೇ ಇರ್ತಾರೆ. ಅಂದರೆ ಅದೇ ಮನೆಯಲ್ಲೇ ಇರ್ತಾರೆ. ಸಿಂಹ ರಾಶಿಯಲ್ಲೇ ಕೇತು ಇರ್ತಾರೆ. ರಾಶಿಯಲ್ಲಿ ಕೇತು ಇದ್ದು ಮತ್ತು ಅಷ್ಟಮದಲ್ಲಿ ಶನಿ ಇರೋದು ಸಿಂಹರಾಶಿಗೆ ತುಂಬ ಡೇಂಜರು. ಆದರೆ ಇದ್ರ ನಡುವೆ ನೋಡಿ ಬುಧ ಮತ್ತು ಶುಕ್ರ ಮೂರನೇ ಮನೇಲಿ ಬಂದಿರ್ತಾರೆ. ಮತ್ತು ನಾಲ್ಕನೇ ಮನೆಯಲ್ಲಿ ಬಂದು ರಾಶಿಯಾಧಿಪತಿ ಸೂರ್ಯ ನಾಲ್ಕನೇ ಮನೇಲಿ ಬಂದು ಎಲ್ಲೋ ಒಂದು ಕಡೆ ಪ್ರಾಪರ್ಟಿ ವಿಚಾರದಲ್ಲಿ ಸ್ವಲ್ಪ ಬೆನಿಫಿಟ್ಟು ಅಂತ ಹೇಳ್ಬೋದು. ಅದು ಯಾವಾಗ ಅಂತಂದರೆ ಈ ಒಂದು ಡಿಸೆಂಬರ್ 15 ಈ ಸೂರ್ಯ ಬದಲಾವಣೆ ಆಗೋವರೆಗೂ ಪರವಾಗಿಲ್ಲ ಅಂತ ಹೇಳ್ಬೋದು. ಮತ್ತು ಕುಜ ಕೂಡ ಅಲ್ಲೇ ಇರೋದ್ರಿಂದ, ನಾಲ್ಕನೇ ಮನೇಲಿರೋದ್ರಿಂದ ಯಾವುದಾದ್ರೂ ಮನೆ ತೊಗೊಳ್ಳೋದು ಅಥವಾ ಮನೆ ಮಾರಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಒಳ್ಳೆ ಲಾಭಕ್ಕೆ ಮನೆ ಮಾರೋ ಅಂಥದ್ದು. ಅದೇ ರೀತಿ ನೋಡಿ, ಮುಖ್ಯವಾಗಿ ಸಿಂಹರಾಶಿಯವರು ತುಂಬ ಟೈಮ್ ಕೆಟ್ಟಿ, ಯಾಕಂದರೆ ಟೈಮ್ ಚೆನ್ನಾಗಿರೋ ರಾಶಿಗೆ 1000 ಹೇಳ್ಬೋದು, ಅದು ತಗೊಳ್ತೀರಾ ಇದು ತೊಗೊಳ್ತೀರಾ, ಯಾಕಂದರೆ ಅವರ ಗೇಮ್ ಏನಿರುತ್ತೋ ಅದನ್ನು ಮಾಡ್ತಾರೆ. ಆದರೆ ಕೆಟ್ಟಿರೋ ರಾಶಿಗೆ ಏನು ಮಾಡ್ಕೊಳ್ಬೇಕು ಅನ್ನೋದು ತುಂಬ ಜನರ ಕ್ವಶನ್ ಇದಾಗಿರುತ್ತೆ.
ಇಂಪಾರ್ಟೆಂಟ್.
ಸೊ ಸಿಂಹರಾಶಿ ಅಂತ ಬಂದಾಗ ಇವತ್ತು ಸೂರ್ಯನ ನಕ್ಷತ್ರ ಆಗಿರೋದ್ರಿಂದ ನೋಡಿ, ಸಿಂಹರಾಶಿಯವರು ಇವತ್ತು ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡಿ ಮತ್ತು ಸೂರ್ಯನಿಗೆ ನೀರು ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಸೂರ್ಯನ ನೆನೆಸ್ಕೊಂಡು ಒಂದು ಚೊಂಬು ನೀರು, ನಿಮ್ಮ ಮನೇಲಿ ಎಂಥ ಚೊಂಬಲ್ಲಿದ್ರೂ ಒಂದು ಚೊಂಬು ನೀರನ್ನು ಕೆಳಗಡೆ ಒಂದು ತುಳಸಿ ಗಿಡಕ್ಕೋ ಒಂದು ಗಿಡಕ್ಕೋ ಬಿಡಿ, ಎಲ್ಲೂ ಇಲ್ಲಾಂದರೆ ಪ್ಲೇನು ನೆಲದ ಮೇಲೇ ಆ ನೀರನ್ನು ಬಿಡ್ತಾ ಹೋಗಿ. ಯಾಕಂದರೆ ನಿಮಗೆ ಸಿಂಹರಾಶಿಯವ್ರಿಗೆ ಬಂದಿರೋ ಕಷ್ಟ ಅಷ್ಟಿಷ್ಟಲ್ಲ. ಮತ್ತು ಸಿಂಹರಾಶಿಯವರು ಇವತ್ತಿನ ನಕ್ಷತ್ರ ನಿಮ್ಮದೇ ನಕ್ಷತ್ರ ಆಗಿರೋದ್ರಿಂದ ಸಿಂಹರಾಶಿಯವರು ಇವತ್ತು ಎಲ್ಲಾದರೂ ಒಂದು ಕಡೆ ಗೋಧಿಯನ್ನು ಒಂದು ಪಕ್ಷಿಗಳಿಗೆ ಹಾಕೋದಾಗಿರ್ಬೋದು, ಅಥವಾ ಗೋಧಿಯ ಒಂದು ತಿಂಡಿ ಅಂತ ಅಂದರೆ ಚಪಾತಿ ಆಗಿರ್ಬೋದು, ಅಥವಾ ಸ್ವೀಟ್ಸ್ ಆಗಿರ್ಬೋದು, ಗೋಧಿ ಪಾಯಸ ಆಗಿರ್ಬೋದು, ಹಲ್ವ ಆಗಿರ್ಬೋದು. ಈ ಒಂದು ಗೋಧಿಯನ್ನು ಎಲ್ಲಾದರೂ ಹಸುಗಳಿಗಾದರೂ ಕೊಡ್ಬೋದು, ಅಥವಾ ನಿಮಗೆ ಗೊತ್ತಿರೋಂತಹ ಸಣ್ಣ ಸಣ್ಣ ಮಕ್ಕಳು ಇಲ್ಲ ಅನಾಥಾಶ್ರಮ ಎಲ್ಲೋ ಒಂದು ಕಡೆ ಒಂದು 10 ಚಪಾತಿ ಒಂದು 15 ಚಪಾತಿ ಡೊನೇಟ್ ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಅದು ಫುಡ್ಡು, ಎಲ್ಲದಕ್ಕಿಂತ ಶ್ರೇಷ್ಠ ದಾನ ಅನ್ನದಾನ ಅಂತ ನಾವು ಹೇಳ್ತೀವಿ. ಸೊ ಈ ಅನ್ನದಾನವನ್ನು ಕೊಟ್ಟು ಹಸಿದವ್ರಿಗೆ ಹೊಟ್ಟೆ ತುಂಬಿಸಿದಾಗ ಖಂಡಿತ ನಾವು ಅವರು ಯಾರೋ ಪುಣ್ಯಾತ್ಮರು ಕೊಟ್ಟರು, ಅವರು ಒಳ್ಳೆಯವರು ಕೆಟ್ಟವರು ಅದು ನೋಡಲ್ಲ, ಆ ಟೈಮಿಗೆ ಅವ್ರಿಗೆ ಊಟ ಅನ್ನೋದು ಸಿಕ್ಕುತ್ತೆ. ಆ ಊಟ ಸಿಕ್ಕಿದಾಗ ಏನಾಗುತ್ತೆ, ಅವರು ಹಾರ್ಟ್ಫುಲ್ಲಾಗಿ ಬ್ಲೆಸ್ ಮಾಡ್ತಾರೆ. ನೀವು ಇರೋರನ್ನ ಕರ್ಕೊಂಡು ಬಂದು ಊಟ ದಾನ ಕೊಡಬೇಕು ಅಂದ್ಬಿಟ್ಟು ತುಂಬ ಏನೋ ಜೋರು ಜೋರಾಗಿ ಅಡುಗೆ ಮಾಡಿಸಿ ತುಂಬ ಬೇಕಾಗಿರೋರನ್ನ ಕರೆದು ನೀವು ಊಟ ಹಾಕಿದ್ರು ಅವ್ರು ಅದರಲ್ಲಿ ತಪ್ಪನ್ನು ಹುಡುಕ್ತಾರೆ. ಯಾಕಂದರೆ ಅವ್ರಿಗೆ ಹೊಟ್ಟೆ ಹಸ್ತಿರೋದಿಲ್ಲ. ಹಾಗಾಗಿ ತುಂಬ ಈ ಥರ ಒಂದು ಯಾವುದಾದ್ರು ಅನಾಥಾಶ್ರಮಕ್ಕೆ ತುಂಬ ಹಸಿದವ್ರಿಗೆ ಅದನ್ನು ಕೊಡಿ, ಚಪಾತಿ ಕೊಡಿ, ಅಥವಾ ನೀವೇನು ಗೋಧಿಯಿಂದ ಮಾಡಿರ್ತಕ್ಕಂತಹ ಯಾವುದಾದ್ರು ಸ್ವೀಟನ್ನು ಕೊಡಿ. ಖಂಡಿತವಾಗ್ಲೂ ಸಿಂಹರಾಶಿಯವರು ಏನು ಈ ಒಂದು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀರಾ, ತುಂಬ ತೊಂದರೆಯಲ್ಲಿ ಸಿಂಹರಾಶಿಯವರು ಇರ್ತೀರ, ಅದನ್ನು ನೀವು ಸ್ವಲ್ಪ ಸಾಲ್ವ್ ಮಾಡ್ಕೊಳ್ಬೇಕಂದ್ರೆ ಇದನ್ನು ಮಾಡಬೇಕಾಗತ್ತೆ. ಸಿಂಹರಾಶಿಯವರು ಚಪಾತಿ, ಗೋಧಿ ಕಾಳನ್ನು ದಾನ ಮಾಡೋದು. ಯಾಕಂದರೆ ಯಾರೆಲ್ಲ ಸಿಂಹರಾಶಿಯಲ್ಲಿರ್ತಾರೆ ಅವ್ರಿಗೆ ಗೊತ್ತು ಅವ್ರ ಕಷ್ಟ.
ಅವರು ಯಾವುದೇ ದೊಡ್ಡ ವ್ಯಕ್ತಿ ಆಗಿರಲಿ, ಯಾವುದೇ ಸಣ್ಣ ಪುಟ್ಟ ವ್ಯಕ್ತಿ ಆಗಿರಲಿ, ಆನೆಗೆ ಆನೆ ಭಾರ, ಇರುವೆಗೆ ಇರುವೆ ಭಾರ ಅಂತ ಅವ್ರವ್ರ ಕಷ್ಟಗಳೇ ಅವ್ರಿಗೆ ಗೊತ್ತು. ಗ್ರಹಗಳು ಕೆಟ್ಟಾಗ ಯಾರನ್ನೂ ಬಿಡೋದಿಲ್ಲ. ಹಾಗಾಗಿ ಸಿಂಹರಾಶಿಯವರು ಈ ಒಂದು ರೆಮಿಡಿನ ಮಾಡಬೇಕಾಗಿರುವಂಥದ್ದು. ಮತ್ತು ಸಿಂಹರಾಶಿಯವರು ಮುಖ್ಯವಾಗಿ ಎಲ್ಲಿ ನೋಡಿ ಬೆಂಕಿ ಇರೋ ಜಾಗದಲ್ಲಿ ತುಂಬ ಕೇರ್ಫುಲ್ಲಾಗಿ ತುಂಬ ಹುಷಾರಾಗಿರಬೇಕಾಗತ್ತೆ. ಯಾಕಂದರೆ ಬೆಂಕಿಯ ಅವಘಡಗಳಿಗೆ ತುಂಬ ಸಿಲುಕೋ ಅಂಥವರೇ ಸಿಂಹರಾಶಿಯವರಾಗಿರ್ತಾರೆ. ಯಾಕಂದರೆ ಇವಾಗ ಟೈಮ್ ಕೆಟ್ಟಿರೋದ್ರಿಂದ ಮತ್ತು ಅಷ್ಟಮದಲ್ಲಿ ಶನಿ ಇರೋದ್ರಿಂದ ನಿಮ್ಮ ಮನೇಲಿ ಯಾರಾದರೂ ದೊಡ್ಡವರಾಗಿರ್ಬೋದು ಅಥವಾ ಯಾರಾದರೂ ಹೆಲ್ತ್ ಅಪ್ಸೆಟ್ ಆಗಿರ್ಬೋದು, ಅವರನ್ನು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕಾಗುತ್ತೆ. ಏನೇ ಕೇರ್ಫುಲ್ಲಾಗಿ ನೋಡಿಕೊಂಡ್ರು ದೇವರು ಬರೆದಿರ್ತಾನೆ ಇಂಥ ಟೈಮು ಹೀಗೆ ಅಂತ, ಸೊ ಅದನ್ನು ಆಗಲೇಬೇಕು.
ಇದಾಗಲೇಬೇಕಂತ ಹೇಳ್ತಾರೆ.
ಹಾಗಾಗಿ ಅವರು ಯಾರಾದರೂ ಮನೇಲಿ ಲಾಸ್ಟ್ ಮಾಡ್ಕೊಳ್ಳೋ ಅಂಥ ಚಾನ್ಸಸ್ಸು ಇರುತ್ತೆ. ಮನೆಯಲ್ಲಿ ಸ್ವಲ್ಪ ನೆಮ್ಮದಿ ಶಾಂತಿ ಇರೋದಿಲ್ಲ. ಯಾವುದಾದ್ರೂ ಶುಭ ಕಾರ್ಯ ಮಾಡಬೇಕು ಅಂತಂದರೆ ಅದು ಕಟ್ಟಾಗಿರುತ್ತೆ. ಯಾಕಂದರೆ ಕೇತು ರಾಶಿಯಲ್ಲಿ ಇದ್ದಾಗ ನಾವೇನೇ ಮಾಡೋಕ್ಕೋದ್ರೂ ಆ ಸಕ್ಸಸ್ನ ಕಟ್ ಮಾಡ್ತಾ ಹೋಗ್ತಾನೆ. ಹಾಗಾಗಿ ಸಿಂಹರಾಶಿಯವರು ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ ನೋಡಿ. ಮತ್ತು ಸೂರ್ಯ ಇರೋ ಜಾಗದಿಂದ, ಯಾಕಂದರೆ ಸಪ್ತಮಕ್ಕೆ ದೃಷ್ಟಿ ಬೀಳ್ತಾನೆ. ಸಪ್ತಮ ಅಂತಂದರೆ ಸಿಂಹ ರಾಶಿಗೆ ಬಂದು 10ನೇ ಮನೆ ಆಗಿರುತ್ತೆ. ಸೊ 10ನೇ ಮನೆ ಅಂತ ಅಂದಾಗ ಎಲ್ಲೋ ಒಂದು ಕಡೆ ಕೆಲಸ ಕಾರ್ಯ ಹೇಳಿದೆ, ಕೆಲಸ ಕಾರ್ಯದಲ್ಲಿ ಪರವಾಗಿಲ್ಲ. ಈ ಸೂರ್ಯನ ಒಂದು ಬದಲಾವಣೆ ಆಗೋವರೆಗೂ, ಕುಜನ ಬದಲಾವಣೆ ಆಗೋವರೆಗೂ ರಿಯಲ್ ಎಸ್ಟೇಟ್ ಏನಾದರೂ ಮಾಡ್ತಿದ್ರೆ, ಬಿಲ್ಡಿಂಗ್ ಕಾಂಟ್ರಾಕ್ಟ್ ಏನಾದರೂ ಮಾಡ್ತಿದ್ರೆ, ಅಥವಾ ನಿಮ್ಮ ಯಾವುದಾದ್ರೂ ಜಾಗನ ಸೇಲ್ ಮಾಡ್ತಾಯಿದ್ರೆ, ತಗೊಳ್ಬೇಕು ಅಂತಿದ್ರೆ ತಗೊಳ್ಳೋದು ಚಾನ್ಸಸ್ಸು ಕಮ್ಮಿ ಇರುತ್ತೆ. ಯಾಕಂದರೆ ದುಡ್ಡು ಓಡಾಡ್ತಾ ಇಲ್ಲ ಸಿಂಹರಾಶಿಯವ್ರ ಹತ್ರ. ಅದೇ ವಾಪಸ್ ಕೊಡೋ ಅಂಥದ್ದಾಗಿದ್ದರೆ ಎಲ್ಲೋ ಒಂದು ಕಡೆ ನಿಮ್ಮ ರೇಟು ತುಂಬ ಒಳ್ಳೆ ಪ್ರೈಸ್ಗೆ ನೀವು ಕೊಡ್ಬೋದು, ಅಂದರೆ ಲಾಭದಲ್ಲಿ ಇರ್ತೀರ ಅಂತ ಹೇಳುತ್ತೆ. ಸೊ ಸಿಂಹರಾಶಿಯವರು ಈ ಒಂದು ರೆಮಿಡಿಯನ್ನು ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಸತತವಾಗಿ ನೋಡಿ ಒಂದು ತಿಂಗಳು ನೀವು ಸೂರ್ಯ ನಮಸ್ಕಾರ ಮಾಡಿ, ಸೂರ್ಯನಿಗೆ ಆ ನೀರನ್ನು ಕೊಟ್ಟಾಗ, ಎಲ್ಲೋ ಒಂದು ಕಡೆ ಆರ್ಘ್ಯವನ್ನು ಕೊಟ್ಟಾಗ, ಅಂದರೆ ಏನೂ ಕೊಡೋದಲ್ಲ, ಸೂರ್ಯ ಕೇಳೋದು ಇನ್ನೇನೂ ಕೇಳಲ್ಲ. ಆ ನೀರನ್ನು ಭಕ್ತಿಯಿಂದ ನಿಮ್ಮ ಕಷ್ಟ ತೀರ್ಸೋದಕ್ಕೆ ಭಕ್ತಿಯಿಂದ ನೀರನ್ನು ಚೆಲ್ತಾ ಹೋಗಿ, ಅದು ಭೂಮಿಗೆ ಬಿಡಿ, ಅದು ಇನ್ನೂ ಒಳ್ಳೆಯದಾಗತ್ತೆ ನಿಮಗೆ. ಇದನ್ನು ಮಾಡಿದಾಗ ಇದನ್ನು ಸೂರ್ಯನ ನೆನೆಸ್ಕೊಂಡು ಮಾಡಿದಾಗ ಸಿಂಹರಾಶಿಯವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ಅದರಲ್ಲೂ ಇವತ್ತು ಸೂರ್ಯನ ನಕ್ಷತ್ರ ಆಗಿರೋದ್ರಿಂದ ಇವತ್ತು ಈ ಕೆಲಸ ಮಾಡಿದ್ರೆ ಖಂಡಿತ ನಿಮ್ಮ ಎಷ್ಟೋ ಪರಿಹಾರ ಅಂತಲೇ ಹೇಳ್ಬೋದು, ಎಷ್ಟೋ ಒಂದು ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು.
ಇದನ್ನ ಅಂದರೆ ಡೈಲಿ ಮಾಡ್ತಾ ಇರಬೇಕು.
ಇದನ್ನು ಒಂದು ತಿಂಗಳು ಮಾಡಬೇಕಾಗತ್ತೆ.
ಓಕೆ.
ಯಾಕಂದರೆ ಅವ್ರಿಗೆ ತುಂಬ ಟೈಮ್ ಕೆಟ್ಟಿದೆ ಸಿಂಹರಾಶಿಯವ್ರಿಗೆ.
ಹ್ಞೂ.
ಅಪಘಾತಗಳಾಗೋ ಚಾನ್ಸಸ್ ಇರುತ್ತೆ, ಮನೇಲಿ ಯಾರನ್ನಾದ್ರೂ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಶುಭ ಕಾರ್ಯಗಳು ಸಡನ್ನಾಗಿ ಮದುವೆ ಮುಂಜಿಗಳು ನಿಂತೋಗೋ ಅಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಇನ್ನು ಕೆಲಸದಲ್ಲಂತೂ ಹೇಳಲೇಬೇಡಿ, ತುಂಬ ಲಾಸಲ್ಲಿರ್ತಾರೆ.
ಓಕೆ ಮೇಡಮ್, ಪರಿಹಾರ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಸುಧಾರಿಸ್ಬೋದು ಅಂತ ಹೇಳ್ಬೋದು.
ಹಾಂ,
ಓಕೆ, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ,
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ಹೆಸರು ಬೇಡ.
ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ.
ನಮ್ಮ
ಏನು ಕೇಳಬೇಕಿತ್ತು ವಿಚಾರ ಹೇಳಿ.
ಯಾರ ಬಗ್ಗೆ?
ಮಗಳ ಬಗ್ಗೆ ಕೇಳ್ಬೇಕಾಯ್ತು ಮೇಡಮ್. 9/2/2000 ಇಸ್ವಿ.
9/2/2000.
2000. ಹುಟ್ಟಿದ ಸಮಯ?
ಬೆಳಗ್ಗೆ 6 ಗಂಟೆ ಮೇಡಮ್. ಅವಳ ಮದ್ವೆ ಬಗ್ಗೆ, ಅವಳು ಜಾಬ್ ಬಗ್ಗೆ ಕೇಳ್ಬೇಕಾಯ್ತು ಮೇಡಮ್.
ಸರಿ, ಓಕೆ ಮೇಡಮ್ ಇದ್ದಾರೆ, ಮಾತಾಡಿ.
ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಮೇಡಮ್, ಬುಧವಾರ ಹುಟ್ಟಿರ್ತಾರೆ ಅವರು.
ಹೌದು ಮೇಡಮ್, ಹೌದು
ಮೀನರಾಶಿ, ಉತ್ತರ ಭಾದ್ರ ನಕ್ಷತ್ರ.
ಮೇಡಮ್.
ಹಲೋ,
ಹಾಂ, ಕೇಳ್ತಿದೆ ಮೇಡಮ್. ಹೌದು ಮೇಡಮ್,
ಉತ್ತರ ಭಾದ್ರ ನಕ್ಷತ್ರ ಇರುತ್ತೆ.
ಹೌದು ಮೇಡಮ್.
ಇವಾಗ ಏನು ಮಾಡ್ತಿದ್ದಾರಮ್ಮ ಅವರು?
ಅವ್ರು ಮೇಡಮ್ ನರ್ಸಾಗಿ ಕೆಲಸ ಮಾಡ್ತಿದ್ದಾರೆ ಮೇಡಮ್.
ಎಲ್ಲಿ
ಹಾಸ್ಪಿಟ್ಲಲ್ಲಿ ಮೇಡಮ್.
ನರ್ಸಾಗಿ ಕೆಲಸ ಮಾಡ್ತಿದ್ದಾರೆ ನೋಡಿ. 2014ರಿಂದ 2031 ಅವ್ರಿಗೆ ಬುಧ ದಶೆ ನಡೀತಾ ಇದೆ ಇವಾಗ.
ಹ್ಞೂ ರೀ ಮೇಡಮ್. ಹ್ಞೂ
ನೆಕ್ಸ್ಟು ಅವ್ರಿಗೆ 31ರಿಂದ ಅವ್ರಿಗೆ ಕೇತು ದಶೆಗೆ ಬರ್ತಾರೆ. ಸೊ ಇವಾಗ ಟೈಮು ಚೆನ್ನಾಗಿದೆ.
ಹ್ಞೂ
ಮದುವೆ ಅಂತ ಬಂದರೆ ಅವ್ರಿಗೆ ಎಲ್ಲಿ ಕೇತು ಮತ್ತು ರಾಹು ಇದ್ದಾರೆ ಮೇಡಮ್. ಅವರು ಲವ್ ಮ್ಯಾರೇಜ್ ಮಾಡ್ಕೊಳ್ತಾರೆ, ಆ ಥರ ಏನಾದರೂ ಹೇಳಿದ್ದಾರಾ ನಿಮಗೆ?
ಮೇಡಮ್, ಅದೇ ಸಮಸ್ಯೆ ಆಗಿರೋದು ಮೇಡಮ್.
ಹಾಂ,
ಹುಡುಗ ಈಗ ಒಪ್ತಾಯಿಲ್ಲ ಮೇಡಮ್, ಬೇಡ ಅಂತಿದ್ದಾನೆ.
ಅದನ್ನೇ ಹೇಳುತ್ತೆ. ಲವ್ ಮ್ಯಾರೇಜ್ ಮಾಡ್ಕೊಳ್ಳೋ ಅಂಥದ್ದು ಒಂದು ಇದು ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಮೇಡಮ್.
ಮತ್ತು ನೀವು ಹೇಳಿದ್ರು ಕೇಳಲ್ಲ, ಇದು ಹಾಗೆ ಆಗುತ್ತೆ ಅಂತಲೂ ಹೇಳುತ್ತೆ. ಯಾಕಂದರೆ ಇವಾಗ ನಡೀತಾ ಇರೋ ಟೈಮು ಕೂಡ ಹಾಗೇ ಇದೆ. ಮತ್ತು ಲಗ್ನದಲ್ಲಿ ಸೂರ್ಯ ಕೂಡ ಇದ್ದಾರೆ, ಸೂರ್ಯ ಮತ್ತು ಕೇತು ಇರ್ತಾರೆ.
ಹ್ಞೂ ಮೇಡಮ್.
ಹಾಗಾಗಿ ಆ ತಂದೆ ಇದ್ದಾರಾ ಈ ಹುಡುಗಿಗೆ?
ಹ್ಞೂ ಮೇಡಮ್. ಹ್ಞೂ, ಇದ್ದಾರೆ ಮೇಡಮ್.
ಆರೋಗ್ಯವಾಗಿದ್ದಾರ ಅವರು?
ಹ್ಞೂ, ಆರೋಗ್ಯ ಇದ್ದಾರೆ ಮೇಡಮ್.
ಹ್ಞೂ. ನೋಡಿ, ಲವ್ ಮ್ಯಾರೇಜ್ ಆಗುತ್ತೆ, ಸ್ವಲ್ಪ ಕಾಂಟ್ರವರ್ಸಿಯಲ್ ಆಗುತ್ತೆ. ಅಂದರೆ ಬೇಕು ಬೇಡ, ಇಲ್ಲ ಏನೋ ಒಂದು ಮನಸ್ತಾಪ, ಒಂದು ಜಗಳ, ಈ ಥರದಲ್ಲಾಗುತ್ತೆ.
ಹ್ಞೂ ರೀ. ಹ್ಞೂ ಮೇಡಮ್.
ತುಂಬ ಸುಖವಾಗಿ ಆಗೋದಿಲ್ಲ.
ಹ್ಞೂ ಮೇಡಮ್, ಅದೇ ಸಮಸ್ಯೆ ಮೇಡಮ್.
ಮತ್ತು ನೀವು ಅರೇಂಜ್ ಮ್ಯಾರೇಜ್ ಮಾಡಿದ್ರು ವೇಸ್ಟು, ಇವರು ಒಪ್ಪೋದಿಲ್ಲ.
ಹೌದು ಮೇಡಮ್.
ಅದನ್ನು ಹೇಳ್ತಿದ್ದೆ, ಹೇಳಿ.
ಹಾಂ ಮೇಡಮ್, ಅವ್ಳ ಜಾಬ್ ಬಗ್ಗೆ ಮೇಡಮ್, ಗೌರ್ಮೆಂಟ್ ಜಾಬ್ ಆಗುತ್ತೆ ಮೇಡಮ್?
ಗೌರ್ಮೆಂಟ್ ಜಾಬು ಅಂತ ಏನು ಚಾನ್ಸಸ್ ಇಲ್ಲಮ್ಮ. ಗೌರ್ಮೆಂಟ್ ಜಾಬು ಟ್ರೈ ಮಾಡ್ತಿದ್ದಾರಾ?
ಹ್ಞೂ ರೀ ಮೇಡಮ್, ಮಾಡ್ತಿದ್ದಾರೆ.
ಎಲ್ಲಿಂದ ನೀವು? ಬೆಂಗಳೂರಿಂದನೇನಾ?
ಅಲ್ಲ ಮೇಡಮ್, ನಾವು ಈ ಕಡೆ ಬಳ್ಳಾರಿ ಡಿಸ್ಟಿಕ್ ಮೇಡಮ್.
ನೋಡಿ ಅಮ್ಮ, ಅವರು ಗೌರ್ಮೆಂಟ್ ಜಾಬು ಕಮ್ಮಿ ಇದೆ, ಜಾಬಲ್ಲಿ ಪ್ರೋಗ್ರೆಸ್ ತಗೊಳ್ಬೋದು.
ಹ್ಞೂ ರೀ ಮೇಡಮ್.
ಮತ್ತು ಅವ್ರಿಗೆ ನೋಡಿ ಇವಾಗ ಏನು ನಡೀತಿದೆ ಅಂದರೆ, ಇವಾಗ ಬುಧ ದಶೆ ನಡೀತಿದೆ 31ರವರೆಗೂ. ಅವ್ರಿಗೆ ಒಂದು, ಅವ್ರ ಬುಧ ತುಂಬ ಚೆನ್ನಾಗಿದ್ದಾನೆ, ಧನಸ್ಥಾನದಲ್ಲಿದ್ದಾನೆ, ಅವ್ರಿಗೆ ಒಳ್ಳೆ ಜಾಗದಲ್ಲಿದ್ದಾನೆ.
ಹ್ಞೂ ರೀ ಮೇಡಮ್.
ಹಾಗಾಗಿ ಅವ್ರಿಗೆ ಒಂದು ಪಚ್ಚೆ ಸಿಕ್ಕುತ್ತೆ, ಅಂದರೆ ಗ್ರೀನ್ ಕಲರ್ ಸ್ಟೋನ್ ಸಿಕ್ಕುತ್ತೆ ನಮ್ಮಲ್ಲಿ.
ಹ್ಞೂ ಮೇಡಮ್.
ಅದನ್ನು ಅವ್ರ ಬೆಡ್ರೂಮಲ್ಲಿ ಇಡಿ.
ಹ್ಞೂ ಮೇಡಮ್.
ಯಾಕಂದರೆ ಆ ದಶ ನಡಿಬೇಕಾದ್ರೆ ಅದನ್ನು ಆ ಒಂದು ಗ್ರಹದ ಒಂದು ಸ್ಟೋನು ಅಥವಾ ಒಂದು ಬ್ರೇಸ್ಲೆಟು ಕೈಗೆ ಹಾಕ್ಕೊಳ್ಳೋಕೆ ಹೇಳಿ. ಅದಿಟ್ಟಾಗ ಎಲ್ಲೋ ಒಂದು ಕಡೆ ಅವ್ರ ಮೈಂಡು ಸ್ವಲ್ಪ ಕೂಲ್ ಆಗುತ್ತೆ. ಇಲ್ಲಾಂದರೆ ಅವ್ರ ಮೈಂಡು ತುಂಬ ಫಾಸ್ಟಾಗಿ ಓಡ್ತಾ ಇರುತ್ತೆ. ಅಂದರೆ ಯಾರ ಮಾತು ಕೇಳಲ್ಲ, ಸ್ವಲ್ಪ ಅವ್ರದ್ದೇ ಡಿಸಿಷನು ಓಕೆ, ಅವ್ರದ್ದೇ ಸರಿ ಅನ್ನೋ ಕಾನ್ಸೆಪ್ಟಲ್ಲಿ ಅವ್ರು ಇರ್ತಾರೆ.
ಹೌದು ಮೇಡಮ್, ಹೌದು. ಹೌದು ಮೇಡಮ್.
ಹ್ಞೂ ರೀ.
ಹಾಗಾಗಿ ಅವ್ರ ಬೆಡ್ರೂಮಲ್ಲಿ ಅದೊಂದು ಸ್ಟೋನ್ ಇಡಿ. ಮತ್ತು ತುಂಬ ನೀವೇನಾದರೂ ಹೇಳಿದ್ರೆ ನಿಮ್ಮ ಜೊತೆ ಮಾತೇ ಬಿಟ್ಬಿಡ್ತಾರೆ, ಅತಿಯಾಗಿ ಮಾತಾಡ್ಬಿಟ್ಟು ಒಂದು ವಾರ 15 ದಿನ ಏನೂ ಕೊಡೋದಿಲ್ಲ, ಉತ್ತರನೇ ಕೊಡೋದಿಲ್ಲ,
ಹ್ಞೂ. ಹೌದು ಮೇಡಮ್, ಹೌದು.
ಆ ಥರ ಮಾಡ್ತಿರ್ತಾರೆ. ಸೊ ಅದಕ್ಕೆ ಇದೊಂದು ಪರಿಹಾರ ಮಾಡ್ಕೊಳ್ಳಿ. ಮತ್ತು ಎಲ್ಲಾದರೂ ವಿಷ್ಣು ಟೆಂಪಲ್ಗೆ ಹೋಗ್ಬಿಟ್ಟು ಬನ್ನಿ.
ಹ್ಞೂ ರೀ ಮೇಡಮ್.
ಮನೇಲಿ ಅತಿ ಹೆಚ್ಚು ತುಳಸಿ ಯೂಸ್ ಮಾಡಿ, ನಿಮ್ಮ ಮನೆ ದೇವ್ರಿಗೇನೆ ತುಳಸಿ ಯೂಸ್ ಮಾಡಿ. ತುಳಸಿ, ಗರ್ಕೆ,
ಹ್ಞೂ ಮೇಡಮ್.
ಬಿಲ್ಪತ್ರೆ. ನಿಮ್ಮ ಮನೆ ದೇವ್ರು ಯಾವುದಮ್ಮ?
ನಮ್ಮದು ಕರಿಯಮ್ಮ ಸೋಮಲಿಂಗೇಶ್ವರ.
ಹಾಂ, ಬಿಲ್ಪತ್ರೆ ಯೂಸ್ ಮಾಡಿ, ತುಳಸಿ ಯೂಸ್ ಮಾಡಿ.
ಹ್ಞೂ.
ಮನೇಲಿ ಸ್ವಲ್ಪ ನೆಮ್ಮದಿ ಶಾಂತಿ ಸಿಕ್ಕುತ್ತೆ. ಇಲ್ಲಾಂದರೆ ಮನೇಲೇ ಇರೋಕ್ಕಾಗಲ್ಲ, ಮನೇಲಿ ಸ್ವಲ್ಪ ಕಿರಿಕಿರಿ ಆಗ್ತಾ ಇರುತ್ತೆ. ಹಾಗಾಗಿ
ಹೌದು ಹೌದು ಮೇಡಮ್, ನಿಜ ಮೇಡಮ್.
ಮತ್ತು ಇವ್ರಿಗೆ ಜಾತಕ ಚೆನ್ನಾಗಿದೆ, ಗ್ರಹಗಳೆಲ್ಲೂ ಕೆಟ್ಟಿಲ್ಲ, ಇವ್ರಿಗೆ ತುಂಬ ಚೆನ್ನಾಗಿದೆ.
ಹ್ಞೂ ರೀ.
ಆದರೆ ಶುಕ್ರ ಕೆಟ್ಟಿದ್ದಾನೆ. ಶುಕ್ರ ಕೆಟ್ಟಿದ್ರೆ ಏನಾಗುತ್ತೆ ಗೊತ್ತಾ? ದುಡ್ಡು ಖರ್ಚು ಮಾಡ್ಕೋತಾರೆ. ಏನೇ ಇದ್ದರೂ ದುಡ್ಡು ಅದು ಎಲ್ಲೋಗುತ್ತೋ ಎಲ್ಲಿ ಬರುತ್ತೋ ಗೊತ್ತಿಲ್ಲ ಅವ್ರ ಕೈಲಿ. ಕರೆ ಕಟ್ಟಾಯಿತು, ದುಡ್ಡು ನಿಲ್ಲಲ್ಲ.
ಮೇ ಬಿ ಲೈನ್ ಕಟ್ ಆಗಿದೆ. ಹಾಂ,
ಹಾಗಾಗಿ ಇವರು ಒಂದು ಪಚ್ಚೆನ ಯೂಸ್ ಮಾಡಿದ್ರೆ, ಒಂದು ಬುಧ ಗ್ರಹಕ್ಕೆ ಸಂಬಂಧಪಟ್ಟಂಥ ಸ್ಟೋನು ನಮಗೆ ಫೋನ್ ಮಾಡಿ ನಾವು ಕಳಿಸ್ಕೊಡ್ತೀವಿ ಎಲ್ಲೇ ಇದ್ರೂ. ಅದನ್ನು ಒಂದು ಬೆಡ್ರೂಮಲ್ಲಿ, ಅವ್ರ ಬೆಡ್ರೂಮಲ್ಲಿ ಇಟ್ಟರೆ ಖಂಡಿತವಾಗ್ಲೂ ಅವರ ಮೈಂಡು ಸ್ವಲ್ಪ ಡೈವರ್ಟ್ ಆಗುತ್ತೆ. ಇಲ್ಲಾಂದರೆ ಅವ್ರು ಇದೇ ರೀತಿ ಇರ್ತಾರೆ. ಇವಾಗ ನಡೀತಾ ಇರೋ ದಶೆಗೆ ಅದನ್ನು ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕು, ಸ್ವಲ್ಪ ಕೂಲ್ ಮಾಡಬೇಕಾಗತ್ತೆ ಅವ್ರನ್ನ.
ಓಕೆ, ಧನ್ಯವಾದ ಮೇಡಮ್. ಕಾರ್ಯಕ್ರಮದಲ್ಲಿ ಈಗ ಒಂದು ಪುಟ್ಟ ವಿರಾಮ.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟು ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, Soukya robotic Orthocare.
Gold loan interest ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಮೇಡಮ್. ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ ಹಲೋ
ಹಲೋ, ನಮಸ್ತೆ ಮೇಡಮ್.
ಸರ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, 26/7/97, ಮಧ್ಯಾಹ್ನ 3:15.
ಇವರು ಡೈರೆಕ್ಟ್.
ಓಕೆ ಸರ್, ಸ್ವಲ್ಪ ನಿಧಾನ ಹೇಳಿ ಇಲ್ಲಿ.
ಹಾಂ ಮೇಡಮ್, ಹಾಂ, ಮಧ್ಯಾಹ್ನ 3:15.
26/7/97, 3:15. ಸರಿ ಸರಿ, ಏನು ಪ್ರಶ್ನೆ ಇದೆ? ಯಾರ ಡೇಟ್ ಆಫ್ ಬರ್ತ್ ಇದು?
ಇದು ನಮ್ಮ ಮಗಂದು ಮೇಡಮ್.
ಹಾಂ ಸರಿ, ಓಕೆ. ಪ್ರಶ್ನೆ ಏನಿದೆ ಕೇಳಿ.
ಮೇಡಮ್, ಅದೇ ಅವನ ಭವಿಷ್ಯ ಹೇಗಿರುತ್ತೆ ಅಂತ ಹೇಳಬೇಕಿತ್ತು ಮೇಡಮ್.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಯಾವ ಊರು ಸರ್?
ಮೇಡಮ್ ಎಲ್ಲೇ ಬೆಂಗಳೂರು ಮೇಡಮ್.
ಹೌದಾ, ಬಾಯಟ್ ಮಾಡ್ಕೊಬಿಟ್ಟಿದ್ದೀರಾ? ಫೋನ್ ಇನ್ನೂ ಎತ್ತುತ್ತಿದ್ದಂಗೆ ಡೇಟ್ ಆಫ್ ಬರ್ತ್ ಹೇಳ್ಬಿಟ್ರಿ. ಯಾರ ಬಗ್ಗೆ ಏನು ಏನು ಇಲ್ಲ. ಏನು ಮಾಡ್ತಾ ಇರ್ತೀರಾ?
ಹೌದು ಮೇಡಮ್, ನಮ್ಮ ಮಗ ಅವರು ಸಿವಿಲ್ ಇಂಜಿನಿಯರ್ ಮಾಡಿದ್ದಾರೆ.
ನೀವು ಟೀಚರಾ?
ನಾವು ಮೇಡಮ್, ನಾವು ಇಲ್ಲ ಮೇಡಮ್, ನಾವು ಯಾವುದೋ ಡೈಲಿ ವೇಜಸಲ್ಲಿ ಕೆಲಸ ಮಾಡ್ತಾಯಿದ್ವಿ.
ಎಲ್ಲಿ?
ಡೈಲಿ ವೇಜಸ್ ಅಂದರೆ ಯಾವುದೋ ಕಾಲೇಜಲ್ಲಿ ಕೆಲಸ ಮಾಡ್ತಾಯಿದ್ವಿ.
ಹೌದಾ?
ಹೌದು ಮೇಡಮ್.
ನೋಡಿ, ಶನಿವಾರ ಹುಟ್ಟಿರ್ತಾರೆ, 97, ಮೇಷರಾಶಿ, ಅಶ್ವಿನಿ ನಕ್ಷತ್ರ.
ಹೌದು ಮೇಡಮ್.
ಏನು ಪ್ರಶ್ನೆ ನಿಮ್ಮದು? ಕೆಲಸನಾ?
ಮೇಡಮ್ ಹೌದು ಮೇಡಮ್, ಕೆಲಸ ಮತ್ತು ಅವನ ಭವಿಷ್ಯ ಹೇಗಿರುತ್ತೆ ಎಲ್ಲ.
21 to 27 ಸೂರ್ಯದಶೆ ನಡೀತಿದೆ, ಅದಾದಮೇಲೆ ಚಂದ್ರದಶೆ ನಡೆಯುತ್ತೆ. ಭವಿಷ್ಯ ಅವ್ರದ್ದು ಗೌರ್ಮೆಂಟ್ ಜಾಬ್ ಇದ್ದಾರಾ ನಿಮ್ಮ ಮನೇಲಿ?
ಇಲ್ಲ ಮೇಡಮ್.
ಯಾರೂ ಇಲ್ವಾ?
ಯಾರು ಇಲ್ಲ ಮೇಡಮ್.
ಅವ್ರಿಗಿವಾಗ ಟೈಮ್ ಚೆನ್ನಾಗಿದೆ, 21ರಿಂದ 27 ಅವ್ರಿಗೆ ಓಕೆ ಅಂತ ಹೇಳ್ಬೋದು.
ಹಾಂ.
ಪರವಾಗಿಲ್ಲ. ಆದರೆ ನಿಮ್ಮ ಮನೇಲಿ ಯಾರಾದರೂ ರೀಸೆಂಟಾಗಿ ಯಾರಾದರೂ ಡೆತ್ ಆಗಿದ್ದಾರಾ? ದೊಡ್ಡವರು, ವಯಸ್ಸಾಗಿರೋರು, ಬೆಡ್ ಅಡಿಕ್ಟ್ ಆಗಿದ್ರಾ?
ಇಲ್ಲ ಮೇಡಮ್, ಯಾರಿಲ್ಲ.
ಯಾರೂ ಇಲ್ವಾ? ವಯಸ್ಸಾಗಿರೋರು ಯಾರೂ ತೀರ್ಕೊಂಡಿಲ್ವಾ?
ಇಲ್ಲ ಮೇಡಮ್.
ಇವಾಗ ನಡೀತಾ ಇರೋ ದಶೆಯಲ್ಲಿ ಯಾರನ್ನಾದರೂ ನೀವು ಕಳ್ಕೊಳ್ತೀರಾ ಅಂತ ಹೇಳುತ್ತೆ 2027 ಒಳಗಡೆ.
ಹಾಂ
ಮತ್ತು ಯಾವುದಾದ್ರೂ ಪ್ರಾಪರ್ಟಿ ಯಾವುದಾದ್ರೂ ಬರುತ್ತೆ ಅಂತ ಹೇಳುತ್ತೆ. ಪ್ರಾಪರ್ಟಿನೋ ಮನೆನೋ ಜಾಗನೋ ಯಾವುದಾದ್ರೂ ಬರುತ್ತೆ ಅಂತ ಹೇಳುತ್ತೆ ಇವ್ರ ಜಾತಕ.
ಹಾಂ
ಯಾವ್ದಾದ್ರು ತಗೋಬೇಕು ಅಂತ ಅನ್ಕೋತಾ ಇದ್ದೀರಾ ನೀವು?
ಹಾಂ ಅನ್ಕೋತಾ ಇದ್ದೀವಿ ಮೇಡಮ್.
ಯಾವುದಾದ್ರೂ ಒಂದು ಪ್ರಾಪರ್ಟಿ ತಗೋತೀರಾ ಇಲ್ಲ ಮನೆ ಕಟ್ತೀರಾ ಅಂತ ಹೇಳುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇವ್ರಿಗೆ ಕುಜ ತುಂಬ ಚೆನ್ನಾಗಿದ್ದಾನೆ, ಹಾಗಾಗಿ ಇವರು ಅಷ್ಟೇ ಪ್ರಾಪರ್ಟಿ ಮನೆಗೇನೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ಕೋತಾರೆ.
ಹಾಂ ಹಾಂ
ಇವಾಗ ಮೇಯ್ನು ಕೆಲಸ ಅಂತ ಬಂದರೆ ಕೆಲಸದಲ್ಲಿ ಸ್ವಲ್ಪ ಕೆಲಸಕ್ಕೋ ಏನು ಮಾಡ್ತಿದ್ದಾರೆ?
ಮೇಡಮ್ ಅದು
ಹಾಂ
ಹಾಂ ಮೇಡಮ್, ಅದು ಅವರು ಸಿವಿಲ್ ಇಂಜಿನಿಯರು ವರ್ಕ್ ಮಾಡ್ತಾಯಿದ್ದಾರೆ ಪ್ರೈವೇಟಲ್ಲಿ.
ಹಾಂ,
ಅವರು ಒಬ್ಬ ಕಾಂಟ್ರಾಕ್ಟ್ ಇದರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಮೇಡಮ್.
ಕಾಂಟ್ರಾಕ್ಟ್ ಬೇಸಲ್ಲಿ ಕೆಲಸ ಮಾಡ್ತಿದ್ರಾ?
ಹೌದು ಮೇಡಮ್.
ಹಾಂ, ಸರಿ ಸರಿ. ಅವ್ರ ತಂದೆನಾ ನೀವು? ನೋಡಿ, ಬುಧ ಮತ್ತು ಶುಕ್ರ ರಾಹು ಇದ್ದಾರೆ ಅವ್ರಿಗೆ.
ಹೌದು ಮೇಡಮ್.
ಕೆಲಸದಲ್ಲಿ ಚೆನ್ನಾಗಿರ್ತಾರೆ, ಆದರೆ ಕೆಲಸದಲ್ಲಿ ತುಂಬ ಯಾರನ್ನಾದ್ರೂ ಫ್ರೆಂಡ್ ಮಾಡ್ಕೊಂಡಿರ್ತಾರೆ ಅನಿಸುತ್ತೆ.
ಹಾಂ
ಅದರಿಂದ ಸ್ವಲ್ಪ ಡಿಸ್ಟರ್ಬ್ ಆಗ್ಬೋದು ಈ ಟೈಮಲ್ಲಿ.
ಹಾಂ ಹಾಂ ಹಾಂ
ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. 2027 ಅದಾದಮೇಲೆ ಅವ್ರಿಗೆ 2027ರಿಂದ ಟೈಮ್ ಏನು ಚೆನ್ನಾಗಿರೋದಿಲ್ಲ.
ಹಾಂ ಹಾಂ
ಎಲ್ಲ ಬೇರೆ ಊರಲ್ಲಿ ಹೋಗಿ ಕೆಲಸ ಮಾಡೋದು, ಬೇರೆ ರಾಜ್ಯದಲ್ಲಿ ಕೆಲಸ ಮಾಡೋದು ಈ ಥರ ಆಗುತ್ತೆ. ಆ ಥರ ಏನಾದರೂ ಆಪರ್ಚುನಿಟೀಸ್ ಬಂದಿದ್ದರೆ ಅದು ಕೂಡ ಆಗುತ್ತೆ ಅಂತ ಹೇಳುತ್ತೆ ಅವ್ರ ಜಾತಕ.
ಹಾಂ
ಫ್ಯೂಚರ್ ಚೆನ್ನಾಗಿದೆ. ಅಲ್ಲಿ ಎಲ್ಲೋ ಒಂದು ಕಡೆ ನೋಡಿ, ಈ 2027ರಿಂದ 37ರವರೆಗೂ ಟೈಮ್ ಚೆನ್ನಾಗಿಲ್ಲ. ಅದಾದಮೇಲೆ 37ರಿಂದ ತುಂಬ ಚೆನ್ನಾಗಿದೆ ಟೈಮು. ಬಟ್ ಇಲ್ಲಿವರೆಗೂ ಅವ್ರ ಮನಸ್ಸು ಹೇಳಿ.
ಮೇಡಮ್ ಮದುವೆ ಆಗಿದೆ, ಇವತ್ತಿಗೆ 1 ವರ್ಷ ಆಯಿತು.
ಮದುವೆ ಆಗಿದೆಯಾ?
ಹಾಂ ಹೌದು ಮೇಡಮ್.
ಹ್ಞೂ ಹ್ಞೂ. ಲವ್ ಮ್ಯಾರೇಜಾ?
ಹಾಂ, ಹಾಗೆ ಅಂತ ಮೇಡಮ್.
ಲವ್ ಮ್ಯಾರೇಜ್ ಆಗಿದೆಯಾ?
ಹಾಂ ಮೇಡಮ್.
ಹ್ಞೂ, ನೀವೇ ತಂದೆ ಅಲ್ವೇನ್ರಿ ಹೇಳಕ್ಕೆ ಇಷ್ಟೊಂದು ಹಿಂದೆ ಮುಂದೆ ನೋಡ್ತಾ ಇದ್ದೀರಾ?
ಹೌದು ಮೇಡಮ್, ಏನೋ ಅದು ಪರ್ಸ್ನಲ್ಲಾಗಿ ಆಗೋಗ್ಬಿಟ್ಟಿದೆ.
ಅದನ್ನೇ ಹೇಳಿದ್ದು ನಾನು, ಕೆಲಸ ಮಾಡೋ ಜಾಗದಲ್ಲಿ ಯಾರಾದರೂ ಪರಿಚಯ ಆಗ್ಬೋದು ಅಂತ.
ಹಾಂ
ನೀವು ನೋಡಿದ್ರೆ ಏಕ ಮದುವೆನೇ ಆಗಿದೆ ಅಂತ ಹೇಳಿದ್ರಿ. ಹೋಗಲಿ ಬಿಡಿ.
ಹಾಂ
ಇವಾಗ ನೋಡಿ, ಕೆಲಸ ಬಿಟ್ಟು ಬೇರೆ ಕಡೆ ಹೋಗೋ ಚಾನ್ಸಸ್ಸು ಇರುತ್ತೆ 2027ಕ್ಕೆ.
ಹಾಂ
ಬಟ್ 27ರವರೆಗೂ ಓಕೆ.
ಹಾಂ
2027ರಲ್ಲಿ ಯಾರನ್ನಾದ್ರೂ ದೊಡ್ಡವ್ರನ್ನ ನಿಮ್ಮ ಮನೇಲಿ ಅವ್ರ ಮನೇಲಿ ಕಳ್ಕೊಳ್ತಾರೆ ಅಂತ ಹೇಳುತ್ತೆ. ಮತ್ತು ಮನೆಗಿನೇ ಕುಜ ದಶೆ ತುಂಬ ಚೆನ್ನಾಗಿದೆ, 37ರ ಮೇಲೆ ತುಂಬ ಚೆನ್ನಾಗಿದೆ. ಆದರೆ ಎಲ್ಲೋ ಒಂದು ಕಡೆ ಇವಾಗ ಸ್ವಲ್ಪ ಕಿರಿಕಿರಿಯಲ್ಲಿರ್ತಾರೆ ಅವರು.
ಹಾಂ
ಇವಾಗ ನಡೀತಾ ಇರೋ ಟೈಮಲ್ಲಿ ಕಿರಿಕಿರಿಯಲ್ಲಿರ್ತಾರೆ.
ಮೇಡಮ್, ಇದು 2016ರಲ್ಲಿ ನಮ್ಮ ಅಣ್ಣ ತೀರೋದ್ರು ಮೇಡಮ್.
ಸಪ್ತಮ ಶುಕ್ರ ಹೇಳಿ. 2000
16ರಲ್ಲಿ ನಮ್ಮ ಅಣ್ಣ ತೀರೋದ್ರು
21ರ ಮೇಲೆ,
ಮೇಡಮ್. 21ರ ಮೇಲೆ ಯಾರು
2021ರ ಮೇಲೆ
ಇಲ್ಲ ಮೇಡಮ್, ಅವಾಗ ಯಾರಿಲ್ಲ.
ಅದು ಯಾವುದೋ ಒಂದು ನಡೆಯುತ್ತೆ ಅಂತ ಹೇಳುತ್ತೆ.
ಹಾಂ
ಓಕೆ
ಹಾಂ, ಚೆನ್ನಾಗಿದೆ, ಫ್ಯೂಚರ್ ಚೆನ್ನಾಗಿದೆ. ಅವ್ರಿಗೆ ನಡೀತಾ ಇರೋ ದಶೆಗೆ ಇವಾಗ ಒಂದು ಸನ್ಸ್ಟೋನ್ ಕೊಡಿ, ಯಾವುದಾದ್ರೂ ಸೂರ್ಯನಿಗೆ ಸಂಬಂಧಪಟ್ಟಿರೋ ಒಂದು ಸ್ಟೋನು ಅಥವಾ ಕುಜನಿಗೆ ಸಂಬಂಧಪಟ್ಟಿರೋ ಒಂದು ಸ್ಟೋನು ಬ್ರೇಸ್ಲೆಟು ಹಾಕ್ಕೊಂಡ್ರೆ ಅವರು ಮನೆಗಿನ್ನೆ ಮಾಡಿಕೊಂಡು ಜಾಗ ತಗೋತಾರೆ ಅಂತ ಹೇಳುತ್ತೆ.
ಹಾಂ
ಇಲ್ಲ ನಿಮ್ಮ ಮನೇಲೇ ಇಟ್ಕೊಂಡ್ರೆ ನಿಮ್ಮ ಫ್ಯಾಮಿಲಿಯಲ್ಲೇ ಏನಾದರೂ ತಗೊಳ್ತೀರಾ ಅಂತ ಹೇಳುತ್ತೆ.
ಹಾಂ ಹಾಂ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ, ಓಕೆ, ಕೇಳಿ.
ಹಲೋ.
ಹಲೋ, ಏನು ಹೆಸರು ಸರ್, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಹಾಂ, ಹೇಳಿರಿ. ಹಾಂ, ಸರಿಟಾಗಿ ಇದ್ದೆ ರೀ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು? ಡೇಟ್ ಆಫ್ ಬರ್ತ್ ಹೇಳಿ, ಸ್ವಲ್ಪ ಜೋರಾಗಿ ಮಾತಾಡಿ.
ನಮ್ಮ ಸಲುವಾಗಿ.
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ.
24/8/2003.
24/8/2003. ಹುಟ್ಟಿದ ಸಮಯ?
1:15 ಮಧ್ಯಾಹ್ನ.
ಮಧ್ಯಾಹ್ನ. ಓಕೆ, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ ಮೇಡಮ್ ಇದ್ದಾರೆ.
1:15 ಮಧ್ಯಾಹ್ನ PM.
ಮಧ್ಯಾಹ್ನ.
Sir ನಮಸ್ತೆ,
ಹಾಂ, ಹೇಳಿರಿ.
ಏನು ಸಲುವಾಗಿ ಕೇಳಬೇಕಿತ್ತು? ಮಿಥುನ ರಾಶಿ, ಪುನರ್ವಸು ನಕ್ಷತ್ರ, ಏನು ಪ್ರಶ್ನೆ?
ಹಾಂ, ಹೇಳಿ ಮೇಡಮ್.
ಪ್ರಶ್ನೆ
ಅದೇ ನಾವು ಏನೇ ಕೆಲಸ ಮಾಡಿದ್ರೆ ಆಗ್ತಾಯಿಲ್ಲ.
ಏನು ಕೆಲಸ ಮಾಡ್ತಾ ಇದ್ದೀರಾ?
ನಾವು ಹೊಲ ಮನೆ ಕೆಲಸ ಮಾಡ್ತೀವಿ ಮೇಡಮ್.
ಹಾಂ,
ಹೊಲ ಮನೆ ಕೆಲಸ ಮಾಡ್ತಾಯಿದ್ದೀವಿ ಮೇಡಮ್.
ಹೊಲ ಮನೆ ಕೆಲಸ.
ಹೊಲ ಮನೆ ಕೆಲಸನಾ?
ಹಾಂ ಮೇಡಮ್.
ಅದು ಬಿಟ್ಟು ಬೇರೆ
ಬೇರೆ ಏನಿಲ್ಲ ಮೇಡಮ್, ಗಾಡಿ ಮಾಡ್ಬೇಕಂತ ಮಾಡಿದ್ದೀನಿ.
ಏನು ಗಾಡಿ ಮಾಡ್ಬೇಕು ಅನ್ಕೋತಾ ಇದ್ದೀರಾ ಸರ್ ನೀವು? 2049 13ರಿಂದ 32ರವರೆಗೂ ನಿಮಗೆ ಶನಿ ದಶೆ ನಡೀತಾ ಇದೆ. ಹಲೋ, ಕೇಳಿಸ್ತಿದೆಯಾ ನಿಮಗೆ?
ಹಾಂ, ಕೇಳ್ತಾ ಇದೆ, ಹೇಳಿ ಮೇಡಮ್.
ಶನಿ ದಶೆ ನಡೀತಿದೆ, ಆದರೆ ಶನಿ ಒಳ್ಳೆ ಜಾಗದಲ್ಲಿ ಇಲ್ಲ ನಿಮಗೆ.
ಹಾಂ ಹಾಂ ಮೇಡಮ್.
ಹಾಂ, ನೀವು ಮದುವೆ ಆಗಿದೆಯಾ?
ಇಲ್ಲ ಮೇಡಮ್.
ಯಾರನ್ನಾದ್ರೂ ಇಷ್ಟಪಟ್ಟಿದ್ದೀರಾ?
ಹಾಂ ಮೇಡಮ್.
ಲವ್ ಮ್ಯಾರೇಜ್ ಅಂತ ಹೇಳುತ್ತೆ ನಿಮ್ಮ ಜಾತಕನೂ. ಮತ್ತು ನೋಡಿ, ಇವಾಗ ಶನಿ ದಶೆ ನಡೀತಿದೆ.
ಹೌದಾ ಮೇಡಮ್?
ಯಾರಾದರೂ ತುಂಬ ಬೇಕಾಗಿರೋರ್ನ ಯಾರನ್ನಾದರೂ ಕಳ್ಕೊಂಡಿದ್ದೀರಾ ನೀವು? ಯಾರಿಗಾದರೂ ಅಪಘಾತ, ಆಕ್ಸಿಡೆಂಟ್ ಈ ಥರ ಏನಾದರೂ ಆಗಿದೆಯಾ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಮನೇಲಿ?
ಇದು ಆಗಿದೆ ಮೇಡಮ್. ಅದು ರೀಸೆಂಟಾಗಿ ನಮ್ಮ ದೊಡ್ಡಪ್ಪರು ತೀರ್ಕೊಂಡಿದ್ದಾರೆ.
ಹೌದಾ?
ಹ್ಞೂ.
ನೋಡಿ, ನಿಮ್ಮ ಜಾತಕ ನೋಡಿದಾಗ ಅದನ್ನು ಹೇಳುತ್ತೆ. ಮತ್ತು ಏನಾದರೂ ಇದು ಪರ್ಚೇಸ್ ಮಾಡಿದ್ದೀರಾ? ಜಾಗ ಗೀಗ ಏನಾದರೂ ತೊಗೊಂಡಿದ್ದೀರಾ? ಇಲ್ಲ ತಗೋಬೇಕು ಅನ್ಕೋತಾ ಇದ್ದೀರಾ?
ಇಲ್ಲ ಮೇಡಮ್, ಹೊಲ
ಮನೆ ಏನಾದರೂ ಆಲ್ಟ್ರೇಷನ್ ಮಾಡಿಸಿದ್ದೀರಾ?
ಹೊಲ ತೊಗೊಂಡಿದ್ದೀನಿ ಮೇಡಮ್.
ಹೌದಾ?
ಹಾಂ ಮೇಡಮ್.
ಗಾಡಿ ತಗೋಬೋದು, ಇವಾಗ ಟೈಮ್ ಚೆನ್ನಾಗಿದೆ, ತಗೋಬೋದು. ಟೈಮ್ ಚೆನ್ನಾಗಿದೆ ಅಂದರೆ ಶನಿ ದಶೆ ಚೆನ್ನಾಗಿಲ್ಲ ನಿಮಗೆ. ಅಷ್ಟಮದಲ್ಲಿ ಶನಿ ಇದ್ದಾನೆ. ಅಷ್ಟಮದಲ್ಲಿ ಶನಿ ಇದ್ದಾಗ ಅಪಘಾತಗಳು ಜಾಸ್ತಿ ಆಗುತ್ತೆ, ಇಲ್ಲ ಕುಟುಂಬದಲ್ಲಿ ಯಾರನ್ನಾದರೂ ಕಳ್ಕೊಳ್ಬೇಕಾಗತ್ತೆ.
ಹಾಂ
ನಿಮ್ಗೆ ಎಲ್ಲಿವರೆಗೂ 2032ರವರೆಗೂ ಟೈಮ್ ಚೆನ್ನಾಗಿಲ್ಲ. ಹಾಗಾಗಿ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ.
ಹಾಂ ಮೇಡಮ್.
ಎಲ್ಲೋ ಒಂದು ಕಡೆ ಲಾಸ್ ಮಾಡ್ಕೊಳ್ತೀರಾ ಅಂತ ಹೇಳುತ್ತೆ, ದುಡ್ಡನ್ನು ಕಳ್ಕೊತೀರಾ ಅಂತ ಹೇಳುತ್ತೆ. ಬಟ್ ಜಾತಕ ಚೆನ್ನಾಗಿದೆ, ಈ ಟೈಮ್ ಚೆನ್ನಾಗಿಲ್ಲ ಅಷ್ಟೇ. ಆ ಟೈಮ್ ಒಂದನ್ನು ನೀವು ನೋಡ್ಕೊಳ್ಬೇಕಾಗತ್ತೆ. ಆ ಟೈಮ್ ಒಂದು ನೋಡ್ಕೊಬಿಟ್ರೆ ಸೂಪರು.
ಅಂದ್ರೆ ಮೇಡಮ್ ಮಧ್ಯಾಹ್ನ 1:15 ಮೇಡಮ್.
ನೀವೊಂದು 1:15 ಟೈಮ್ ಹೇಳ್ತಿಲ್ಲ, ನಿಮ್ಮ ಟೈಮ್ ಇವಾಗ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇರೋದು. ನಮ್ಮ ನಂಬರ್ಗೆ, ಸಂಸ್ಥೆ ನಂಬರ್ಗೆ ಕರೆ ಮಾಡಿ. ನಿಮಗೆ ಶುಕ್ರನಿಗೆ ಸಂಬಂಧಪಟ್ಟಂಥ ಒಂದು ಬ್ರೇಸ್ಲೆಟ್ನ ಕೊಡ್ತೀನಿ, ಅದನ್ನು ಕೈಗೆ ಹಾಕ್ಕೊಳ್ಳಿ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಚೆನ್ನಾಗಾಗ್ತವೆ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ಸಿಂಹರಾಶಿಯವರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬಾ ಯೂಸ್ಫುಲ್ ಆಗುವಂತಹ ಮಾಹಿತಿ. ಆ ರೆಮಿಡೀಸ್ಗಳು ಹೇಳೋದು ಸಾಕಷ್ಟು ಜನ ಟ್ರೈ ಮಾಡ್ತಾರಲ್ಲ, ಅದು ವರ್ಕ್ ಆಗತ್ತೆ.
ಹೌದು.
ಹೌದು, ನಾನು ಕೂಡ ಮಾಡಿದ್ದೀನಿ. ಅದು ಎಲ್ಲೋ ಒಂದು ಕಡೆ ಪಾಸಿಟಿವ್ ಆಗಿ ಅದು ಫೀಲ್ ಆಗುತ್ತೆ. ಸೊ ಅದಂತೂ ತುಂಬಾ ಯೂಸ್ ಆಗುತ್ತೆ ರೆಮಿಡಿ ಹೇಳೋದು. ಇವತ್ತು ಕೂಡ ಸಿಂಹರಾಶಿಯವ್ರಿಗೆ ಹೇಳಿದಿರಾ, ಟೈಮ್ ಸರಿ ಇಲ್ಲ, ಖಂಡಿತ ಆ ರೆಮಿಡಿನ ಮಾಡಿ. ಏನು ಈಗ ಪ್ರಾಬ್ಲಮ್ಗಳಂತ ಇರುತ್ತೆ ಅದ್ರಲ್ಲಿ ಸ್ವಲ್ಪ ಸಾಕಷ್ಟು ಮಟ್ಟಿಗೆ ನೀವು ಸುಧಾರಿಸ್ಬೋದು. ಮತ್ತೆ ಇವತ್ತಿನ ನಮ್ಮ ವೀಕ್ಷಕರ ಪ್ರಶ್ನೆಗೂ ಕೂಡ ಪರಿಹಾರವನ್ನ, ಉತ್ತರವನ್ನ ತಿಳಿಸ್ಕೊಟ್ರಿ. ಧನ್ಯವಾದ ಮೇಡಮ್.
ನೋಡಿ, ಇಷ್ಟೊತ್ತು ಎಲ್ಲ ವೀಕ್ಷಕರು ಪಾಪ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡ್ರೆ, ಅದೇ ರೀತಿ ಏನು ಬೇಕು ಅನ್ನೋದು ಪರಿಹಾರವನ್ನು ಕೂಡ ಹೇಳ್ತಾ ಹೋಗಿದ್ದೀನಿ. ಜೊತೆಗೆ ನೀವು ಒಂದೇ ಕೇಳ್ಕೊಳ್ಳೋದು ಒಂದೇ ಅಲ್ಲ, ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ನೀವು ಮಾಡ್ಕೊಂಡಾಗೆ ಅದು ನಿಮಗೆಲ್ಲೋ ಬಗೆಹರಿಯುತ್ತೆ. ಇಲ್ಲಾಂದರೆ ಅದೇ ಸಮಸ್ಯೆಯಲ್ಲೇ ಇರ್ತೀರಾ. ಮತ್ತು ಏನಾದರೂ ರೆಮಿಡಿ ಹೇಳಿದಾಗ ಒಂದು ದಿನ ಮಾಡಿ ಬಿಟ್ಬಿಡೋದಲ್ಲ, ಸತತ ಒಂದು 15 ದಿನ, ಒಂದು 20 ದಿನ ಮಾಡಿದಾಗ ಅದ್ರ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ. ಏನೋ ನಾವು ಒಂದು ಓದಾಗ ಒಂದು ಸತಿ ಓದ್ಬಿಟ್ರೆ ನಮಗೆ ಬರೋದಿಲ್ಲ, ಅದನ್ನು ಒಂದು 20 ಸತಿ ಓದಿ ನಿಮ್ಮ ಮೈಂಡಲ್ಲಿ ಅದು ಫಿಕ್ಸ್ ಆಗಿ ಕೂತಿರುತ್ತೆ. ಅದೇ ರೀತಿ ಇದು ಕೂಡ ಹಾಗೇ ಇರುತ್ತೆ. ಹಾಗಾಗಿ ಹೇಳಿರೋ ರೆಮಿಡಿಯನ್ನು ಸಿಂಹರಾಶಿಯವರು ಖಂಡಿತವಾಗ್ಲೂ ಮಾಡಿ, ಒಳ್ಳೆಯದಾಗುತ್ತೆ ನಿಮಗೆ ಅಂತ ಹೇಳ್ತಾ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ಒಂದು ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ.
ಯಾರಿಗೆಲ್ಲ ಕರೆ ಸಿಕ್ಕಿಲ್ಲ ಅವರು ನಮ್ಮ ಸ್ಕ್ರೀನ್ ಮೇಲೆ ಬಂದಂತಹ ನಂಬರ್ಗೆ, ಅವರ ಸಂಸ್ಥೆ ನಂಬರ್ಗೆ ಕರೆ ಮಾಡಿ ಇನ್ನು ವಿವರವಾಗಿ ನಿಮ್ಮ ಜಾತಕವನ್ನು ತೋರಿಸ್ಕೊಂಡು ನಿಮ್ಮ ಸಮಸ್ಯೆ ಏನಿದೆ ಅಂತ ಹೇಳ್ಕೊಂಡು ಅದಕ್ಕೆ ವಿವರವಾಗಿ ನೀವು ಪರಿಹಾರವನ್ನು ಪಡ್ಕೊಳ್ಬೋದು. ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಾನ್ ಭರತನಾಟ್ಯ ಡಾನ್ಸರ್. 20 ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್.